ಇದು ನಮ್ಮ ದೇವಸ್ಥಾನಕ್ಕೆ ಹೋಗೋ ದಾರಿ ನೋಡಿ, ಎಷ್ಟು ಹಚ್ಚ ಹಸಿರು ಕಾಡು, ಅಷ್ಟು ಖುಷಿ. ಇದು ನಮ್ಮ ಅಜ್ಜ ದೊಡ್ಡಮ್ಮ. ನಮ್ಮ ಹೊಸಮನೆ ಫ್ಯಾಮಿಲಿ ಅಂದರೆ ದೊಡ್ಡದು ಕುಟುಂಬ. ನಮ್ಮ ಅಜ್ಜ ಶ್ರೀನಿವಾಸ ಭಟ್ರು, ಸುನೀತಮ್ಮ ಅವರ ಪೂರ್ವಜರ ಕಾಲದಿಂದಲೂ ಈ ದೇವಸ್ಥಾನ ಬಂದಿದ್ದು. ಆವಾಗ ಬಿಲ್ಡಿಂಗು ಸ್ವಲ್ಪ ಸಣ್ಣ ಇತ್ತು, ಮಣ್ಣಿನ ಗೋಡೆ ಹಾಗೆಲ್ಲ ಇತ್ತು. ಯಾವಾಗಲೂ ನಮ್ಮ ದೊಡ್ಡಮ್ಮಂಗೆ ಆಸೆ, ನಮ್ಮನೆ ದೇವಸ್ಥಾನ ಚೆನ್ನಾಗಿ ಮಾಡಬೇಕು ಅಂತ. ಅದು ಅವ್ರು ಇರೋವರೆಗೂ ನಮಗೆ ರೆನೋವೇಷನ್ ಮಾಡೋಕ್ಕಾಗಲಿಲ್ಲ. ನಮ್ಮ ದೊಡ್ಡಮ್ಮ ತೀರು ಹೋದ ತಕ್ಷಣ ಒಂದು ವರ್ಷ ಆಗೋದ್ರಲ್ಲಿ ಅವರ ನೆನಪಿಗೋಸ್ಕರ ಕೇಶಾಪುರದ ಫ್ಯಾಮಿಲಿ ಅವರೆಲ್ಲ ಸೇರಿಕೊಂಡು ದೇವಸ್ಥಾನವನ್ನು ರೆನೋವೇಷನ್ ಮಾಡಿದರು. ನಂತರ ಒಂದು ಮೂವತ್ತು ವರ್ಷ ಆಗಿತ್ತು. ಮತ್ತೆ ಪುನಃ ದೇವಸ್ಥಾನದ ಸ್ವಲ್ಪ ಅಷ್ಟಬಂಧ ಎಲ್ಲ ಹೋಗಿತ್ತು. ಪುನಃ ರೆನೋವೇಷನ್ ಮಾಡೋಣ ಅಂತ ತಿಳ್ಕೊಂಡು ದೊಡ್ಡ ಮಟ್ಟದಲ್ಲಿ, ಅಂದರೆ ಒಂದು ಒಂದು ಎಪ್ಪತ್ತರಿಂದ ಎಂಬತ್ತು ಲಕ್ಷದೊಳಗೆ ದೇವಸ್ಥಾನ ತುಂಬ ದೊಡ್ಡ ಮಾಡಿದ್ದಾರೆ. ಇಲ್ಲಿರೋ ದೇವರು ಗಂಗಾಧರೇಶ್ವರ, ಗಣಪತಿ ಮತ್ತು ದುರ್ಗಮ್ಮ. ಇದೆಲ್ಲ ಪ್ರತಿದಿನ ದೇವಸ್ಥಾನ ಪೂಜೆ ಎಲ್ಲ ಮಾಡಿ ಎಲ್ಲ ನೋಡ್ಕೊಳ್ತಿದ್ದಿದ್ದು ನನ್ನ ಚಿಕ್ಕಪ್ಪ ಗಣೇಶ್ ಭಟ್ಟು. ಅವನ್ನೆಲ್ಲ ನೋಡಿ ಎಷ್ಟು ಚೆನ್ನಾಗಿ ದೇವಸ್ಥಾನ ಸುತ್ತು ಚೌಕಿ ಥರ ಮಾಡಿ, ಆಮೇಲೆ ಭೋಜನ ಶಾಲೆ ಮಾಡಿದ್ದಾರೆ. ಇದೆಲ್ಲವೂ ನಮ್ಮ ಚಿಕ್ಕಪ್ಪ ಗಣೇಶ್ ಭಟ್ ನೇತೃತ್ವದಲ್ಲೇ ಆಗಿದ್ದು. ಆಮೇಲೆ ಇಲ್ಲಿ ನೋಡಿ ಹೋಮ ಕುಂಡ ಮಾಡೋಕ್ಕೆ ಈ ಥರ ಮಾಡಿದ್ದಾರೆ. ಹಾಗೆ ದೇವಸ್ಥಾನದಲ್ಲಿ ಫ್ರಂಟು ಅಷ್ಟೇ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಒಂದು ಕುಟುಂಬದ್ದೇ ಸುಮಾರು ಫಂಕ್ಷನ್ ಆಯಿತು. ಫಂಕ್ಷನಿಗೆ ಊಟ ಅಡುಗೆ ಮಾಡೋಕ್ಕೆ ಭಟ್ರು ಎಲ್ಲರನ್ನೂ ಕರೆಸ್ತಾರೆ ನಮ್ಮ ಚಿಕ್ಕಪ್ಪ. ದೇವಸ್ಥಾನಕ್ಕೆ ಇಲ್ಲಿ ಬಾವಿ ಇದೆ, ಹಾಗೆ ಕ್ಷೇತ್ರಪಾಲ, ಇಲ್ಲಿ ಜೋಡಿ ಕೆರೆ ಇದೆ. ಸಾಮಾನ್ಯಕ್ಕೆ ದೇವಸ್ಥಾನದ ಪಕ್ಕ ಕೆರೆ ಇರೋದು ಬಹಳ ಅಪರೂಪ. ಇದು ಬರೀ ದೇವಸ್ಥಾನ ಇರುತ್ತೆ, ಆದರೆ ಹೀಗೆ ಕೆರೆ ಎಲ್ಲ ಇರಲ್ಲ. ನೋಡಿ ಸುತ್ತಲೂ ಇರೋ ಚೌಕಿ, ಕೆರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬ ಕೆಸರು ತುಂಬಿಕೊಂಡಿತ್ತು, ಅದನ್ನೆಲ್ಲ ಹೊಸದಾಗಿ ಮಾಡಿದ್ದು. ಒಂದು ಒಂದೂವರೆ ವರ್ಷದವರೆಗೆ ತೊಗೊಂಡಿದ್ದಾರೆ ದೇವಸ್ಥಾನ ಎಲ್ಲ ರೆಡಿ ಮಾಡೋಕ್ಕೆ. ಚಿಕ್ಕಪ್ಪ ಎಷ್ಟು ಕೆಲಸ ಮಾಡ್ತಾರೆ ಅಂದರೆ, ದೇವಸ್ಥಾನ ಅಂದರೆ ಅವ್ರದ್ದೊಂಥರ ಅವ್ರ ಮನೆ ಥರ. ಇದು ನಾವು ಸಹಿತ ಓದಿದ ಪ್ರೈಮರಿ ಶಾಲೆ. ನಮ್ಮ ಹಿಂದೆ ಅಂದರೆ ನಮ್ಮ ಅತ್ತೆ, ನಮ್ಮಪ್ಪ ಎಲ್ಲ ಓದಿದ್ದು ಈ ಶಾಲೆ. ಈಗ ಈ ಶಾಲೆ ನೆನಪು ಮಾತ್ರ ಉಳಿದಿದೆ, ಅಂದರೆ ಸ್ಟ್ರೆಂತ್ ಇಲ್ಲ ಅಂತ ತಿಳ್ಕೊಂಡು ನಾವು ಓದೋ ಒಂದನೇ ಕ್ಲಾಸು ಎರಡನೇ ಕ್ಲಾಸಲ್ಲಿ ಓದೋಷ್ಟೊತ್ತಿಗೆ ಈ ಶಾಲೆ ಹೋಗ್ಬಿಡ್ತು. ಈಗ ನಮ್ಮ ಅತ್ತೆ ಅದನ್ನು ನೆನಪು ಮಾಡ್ಕೊಳ್ತಾರಂತೆ.
ಓದಿದ ಶಾಲೆ ಇದು ಐವತ್ತಾರನೇ ಇಸ್ವಿಯಿಂದ, ಐವತ್ತಾರನೇ ಇಸ್ವಿಯಿಂದ ಇಲ್ಲಿ ಓದ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ನಾವೊಂದು ಇಪ್ಪತ್ತು ಇಪ್ಪತ್ತೈದು ಮಕ್ಕಳಿದ್ವಿ.
ಹಾಂ ಹಾಂ ಹಾಂ
ಒಬ್ಬರು ಮಾಸ್ಟ್ರು ಇದ್ದರು, ಒಬ್ಬರೇ ಮಾಸ್ಟ್ರು. ಅವರೇ ತುಂಬ ಚೆನ್ನಾಗಿ ಪಾಠ ಎಲ್ಲ ಮಾಡೋರು.
ಹಾಂ ಹಾಂ ಒಂದನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸ್ವರೆಗೂ ಎಲ್ಲ ಬೆಂಚ ಮಣೆ.
ಅದು ನಂಜುಂಡಯ್ಯ ಮಾಸ್ಟ್ರು. ಅಷ್ಟೇ ಅಷ್ಟೇಯ ಅಲ್ಲ, ಎಲ್ಲ ತಲೆ ಮೇಲೆ ಫಸ್ಟು, ಆಮೇಲೆ ಬೆಂಚ್ ಮಾಡಿಕೊಟ್ರು.
ಹಾಂ ಹಾಂ
ಊರ ಮನೆಯವರೇ, ನಮ್ಮ ಅಪ್ಪನೇ ಮಾಡಿದ್ದು ಬೆಂಚು ಇದಕ್ಕೆ.
ಹಾಂ ಹಾಂ
ಮತ್ತು ಊರು ಮ ಮಾಸ್ಟ್ರಿಗೆ ಊಟ ಹಾಕೋರು ಇರಲಿಲ್ಲ, ನಮ್ಮ ಅಪ್ಪನೇ ಊಟ ಎಲ್ಲ ಹಾಕಿ ಅವ್ರಿಗೆ ಇರ್ಲಿಕ್ಕೆ ವ್ಯವಸ್ಥೆ ಎಲ್ಲ ಮಾಡಿ ಕೊಟ್ರು.
ಹ್ಞೂ ಹಾಂ, ರಾಗಿಣತ್ತೆ ನೀವು ಇದೇ ಶಾಲೆಯಲ್ಲಿ ಓದಿದ್ದ?
ಹಾಂ, ನಾನು ಇದೇ ಶಾಲೆಯಲ್ಲೇ ಓದಿದ್ದು.
ಹೌದು.
ಹಾಂ
ನಾನು ನೈನ್ಟೀನ್ ಸಿಕ್ಸ್ಟಿಲಿ ಹುಟ್ಟಿದ್ದು ಆ್ಯಕ್ಚುಲಿ.
ಹಾಂ,
ಆಮೇಲೆ ನಾನು ಫಸ್ಟ್ ಆ್ಯಂಡ್ ಫೋರ್ತ್ ಸ್ಟ್ಯಾಂಡರ್ಡ್ ತನಕ ಇಲ್ಲೇ ಓದಿದ್ದು.
ಹೌದಾ?
ಹಾಂ,
ನಮ್ಮ ಅತ್ತೆಯರಿಬ್ಬರು ಓಡ್ತಾ ಇದ್ದಾರೆ. ಅದು ಅದ್ರಲ್ಲೊಂದು ಕಲ್ಲಿದೆ, ಅದೇನದು ಕಲ್ಲು?
ಅಜ್ಜಿ ಕಂಬ,
ಅಜ್ಜಿ ಕಂಬ ಅಂತ.
ಹಾಂ
ಹಾಂ,
ಅಜ್ಜಿ ಕಂಬ ಅಂದ್ರೆ ಕಣ್ಣು ಮುಚ್ಚಾಲೆ ಕಂಬ.
ಹಾಂ ಹಾಂ
ಇದರಲ್ಲಿ ಸಣ್ಣಕ್ಕಿದ್ದಾಗ ಆಡ್ತಾ ಇದ್ವಿ ಇದರಲ್ಲಿ.
ಹಾಂ ಹಾಂ.
ಹಾಂ,
ಅಲ್ಲ, ನನಗೆ ನೆನಪಿದೆ, ನಾವು ಇಲ್ಲಿ ಮರ್ಕೋತಿ ಆಡ್ತಿದ್ದೆ. ನಾನು ಇಲ್ಲೊಂದು ಮರ ಇದೆಯಲ್ಲ, ಆ ಮರ ಹತ್ತಿ, ಅದಂದ್ರೆ ಸ್ವಲ್ಪ ಸಣ್ಣಕ್ಕಿತ್ತು ಮರ, ಮಂಗನ ಬೀಳು ಅಂತೀವಲ್ಲ, ಈ ಮರ ಹತ್ತಿ ನಾವು ಹಾರ್ತಿದ್ವಿ. ಹಾಂ
ಅಷ್ಟು ಚಂದ ಪಾಠ ಮಾಡೋರು.
ಹಾಂ
ಮತ್ತೆ ನಮ್ಗೆ ಅಷ್ಟು ಖುಷಿ ಅಂದ್ರೆ ಖುಷಿ.
ಹಾಂ
ನೆಲ ಮೇಲೆ ಕೂತ್ಕೊಂಡು ನಾವು ಪಾಠ, ಮತ್ತೆ ಆ ದಿವಸದ್ದು ಹೋಮ್ವರ್ಕ್ ಎಲ್ಲ ಅದೇ ಮಾಸ್ಟ್ರು ನಮ್ಗೆ ಅಲ್ಲಿಯೇ ಮಾಡುತ್ತಿದ್ರು.
ಹಾಂ.
ಆಯ್ತಾ?
ನಾಟಕ ಎಲ್ಲ ಮಾಡಿಸ್ತಿದ್ರಾ?
ನಾಟಕ, ಏಕಲವ್ಯನ ನಾಟಕ ಮಾಡಿದೀವಿ ಇಲ್ಲಿ.
ಹೌದಾ?
ಆಯ್ತಾ?
ಮಧ್ಯಾಹ್ನ ಊಟ ಆದ ಕೂಡಲೇ ನಾವು ಮನೆಗೆ ಓಡ್ತಿದ್ವಿ.
ಹಾಂ
ಅಲ್ಲಿ ಮನೆಗೆ ಓಡಿ ನಮ್ಗೆ ಈಗ ಸ್ಕೂಲಿಗೆ ಹೋಗಲ್ಲ ಅಂತ ಹೇಳ್ತಿದ್ವಿ ನಾವು.
ಹಾಂ.
ಮತ್ತೆ ಕೇಳಿ, ಪ್ರಾರ್ಥನೆ ಬಂದ ಕೂಡಲೇ ಬಹಳ ಶಿಸ್ತಿನ ಸ್ಕೂಲು.
ಅಲ್ಲ, ಇಷ್ಟು ಹತ್ತಿರ ಶಾಲೆ. ಹಾಂ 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 ಹಾಂ.
ಇಂಥ ಸ್ಕೂಲ್ ಉಂಟಲ್ಲ ಈಗ ಸಿಗುವುದಿಲ್ಲ.
ಬಿಲ್ಡಿಂಗ್ ಪೂರ್ತಿ ಬಿದ್ದು ಹೋದ್ರು ಸಹಿತ, ಹೋಗ್ದಿದ್ರು ಸಹಿತ ಅದು ಎಷ್ಟು ನೆನಪಾಗತ್ತೆ ನಿಜ.
ಏನಾರು ಮಾಡಬೇಕು. ಆ ಅದಲ್ಲೆಲ್ಲ ನಾವೆಲ್ಲ ಸ್ವಲ್ಪ ಸಿದ್ಧರಾಗಿ ಏನಾರು ಕೊಡ್ತೇವೆ.
ಹಾಂ ಹಾಂ ಹಾಂ.
ಯಾಕೆಂದ್ರೆ ನಮ್ಮ ನಾವು ಓದಿದ ಶಾಲೆ ಅಂತ
ಓದಿ ಶಾಲೆ ಏನೂ ಇಲ್ಲ ಅಂದ್ರೆ ಒಂದು ಲೈಬ್ರರಿನಾರು ಮಾಡ್ಬೋದು ಅಲ್ವಾ?
ಲೈಬ್ರರಿ ಯಾರು
ಒಂದು ಮಾಡುವ.
ಗಪ್ಪ ಬರ್ತಾ ಇದ್ದಾರೆ. ಗಣೇಶಗಪ್ಪ, ಒಂದು ನಿಮಿಷ. ನೀವು ಈ ಶಾಲೆಯಲ್ಲೇ ಓದಿದ್ದ? ಎಷ್ಟನೇ ಕ್ಲಾಸ್ ಓದಿದ್ರಿ?
ನಾನು ನಾಲ್ಕನೇ ಕ್ಲಾಸ್, ಒಂದರಿಂದ ನಾಲ್ಕು.
ಹೌದಾ? ನಮ್ಮ ಗಣೇಶಗಪ್ಪಂಗ ದೇವಸ್ಥಾನ ಅನ್ನೋದು ಏನು ಪ್ರೀತಿ ಗೊತ್ತಾ? ಅವ್ರಿಗೆ ಈಗ ಒಂದು ನಿಮಿಷ ನಿಲ್ಲಿಸಿದ್ದೆ ಭಾಳ ಕಷ್ಟ. ಅವ್ರಿಗೆ ಈಗ ಓಡ್ಬೇಕೀಗ, ದೇವಸ್ಥಾನದ ಕೆಲಸ ಮಾಡಿಸ್ಬೇಕು. ಸ್ವಲ್ಪ ನೀನು ಈ ಸ್ಕೂಲಲ್ಲಿ ಓದಿಲ್ಲ, ನೋಡಿದಿ.
ವಿಸಿಟಿಂಗ್ ಸ್ಟೂಡೆಂಟ್ ಆಗಿ ಬಂದೆ.
ಓಹೋ, ಭಾಳ ದೊಡ್ಡ ಜನ ಏನೋ.
ನೀನು ಐದನೇ ಕ್ಲಾಸ್ ಓದ್ತಿದ್ದಾಗ ನಾ ಬಂದಿದ್ದೆ ಇಲ್ಲಿಗೆ.
ನೇ ಇಲ್ಲ, ನಾನು ಐದನೇ ಕ್ಲಾಸೇ ಓದಿಲ್ಲ, ನಾವು ಎರಡನೇ ಕ್ಲಾಸ್ ಓದಿದ್ದಿಲ್ಲಿ.
ಯಾವ ಕ್ಲಾಸಿಗೆ ನೀವು ಓದ್ತಿದ್ದಾಗ? ನಾನು ಐದನೇ ಕ್ಲಾಸ್, ನಾನು ಎಂಟನೇ ಕ್ಲಾಸಲ್ಲಿದ್ದಾಗ ಇಲ್ಲಿ ಬಂದಿದ್ದೆ.
ಹ್ಞೂ. ಅಪ್ಪ, ನೀವು ಓದಿದ್ದೀರಾ ಈ ಸ್ಕೂಲಲ್ಲಿ?
ನಾ ಇಲ್ಲ,
ಓಯ್ ಓಯ್,
ಅಪ್ಪ, ನೀವು ಓದಿಲ್ಲನ್ರಿ ಈ ಸ್ಕೂಲಲ್ಲಿ?
ನಾನು ಇಲ್ಲಿ ಓದಲಿಲ್ಲ, ನಾ ಏನು ಓದ್ತೀನಿ? ನಾನು ನಾನು ಕೋಣದಲ್ಲಿ ಪ್ರೈಮರಿ ಸ್ಕೂಲ್ ಓದಿದ್ದು.
ಒಂದನೇ ಕ್ಲಾಸು ಅವ್ರಿಗೆ ಆಗಿದೆ ನೋಡ್ರಿ ಬಿಲ್ಡಿಂಗ್ ಎಲ್ಲ.
ಇದ್ದಿದ್ದು ಪ್ರೈಮರಿ ಸ್ಕೂಲ್, ಅದರಲ್ಲೆಲ್ಲ ಲವ್ ಅಂತೆಲ್ಲ ಸಿಂಬಲ್ ಕಿತ್ತಿ ಯಾರ
ಎಲ್ಲ
ಅದು ಕೆಲ್ಸಕ್ಕೆ ಬರ್ದಿದ್ದವರೆಲ್ಲ ಮಾಡೋದು ಈಗ.
ಆ
ಕ್ಲಾಸ್ ಓದಿದ್ದು ಕೋಣದೂರಲ್ಲಿ, ಒಂದು ಎರಡು ಮೂರು.
ಆಮೇಲೆ ಹಾಂ
ನಾಲ್ಕನೇ ಕ್ಲಾಸ್ ಓದಿದ್ದು ಹುಲ್ಲತ್ತಿ.
ಹಾಂ
ಐ ಆಮೇಲೆ ಐದು ಆರು ಏಳು ಎಂಟು ಓದಿದ್ದು ಬಸವಾನಿ, ಬಸವಾನಿ ಮಿಡ್ಲ್ ಸ್ಕೂಲು.
ಹಾಂ ಹಾಂ.
ಒಂಬತ್ತು ಅಲ್ಲಿಗೆ ಎಂಟು ಆಯ್ತಿಲ್ಲ, ಒಂಬತ್ತು ಹತ್ತು ಹನ್ನೊಂದು ಓದಿದ್ದು ತೀರ್ಥಹಳ್ಳಿ ಗೌರ್ಮೆಂಟ್ ಹೈಸ್ಕೂಲ್.
ಅಬ್ಬಾಬಾಬಾಬಾ. ಹಾಂ.
ಹತ್ತಾದ್ಮೇಲೆ ವಾಪಸ್ ಮನೆ.
ಅಲ್ಲಿ ಕ್ಲೋಸ್.
ಇಲ್ಲ, ಮನೆ ಹಿರೇ ಮಗ ಅಲ್ಲ,
ಹೇಗೆ?
ಹಿರೇಬಗಲ ಮನೆಯಲ್ಲಿ
ಎಷ್ಟು ಪರ್ಸೆಂಟೇಜ್ ಬಂತು ನಿಂಗೆ ಟೆಂತಲ್ಲಿ?
ಓದೋದು ಬೇಡ ಅಂತ.
ಬಂದು ಚೇರ್ಜಿ ಪರ್ಸೆಂಟೇಜ್ ಆವಾಗ ಆವಾಗ
ನೂರಕ್ಕೆ ನೂರ
ಮತ್ತೆ ಮುಂದೆ ಓದ್ಬೋದಿತ್ತಲ್ಲ.
ಹೋಗಕ್ಕೆ ಅಪ್ಪ ಬಿಡಲಿಲ್ಲ,
ಆಯುರ್ವೇದಿಕ್ ಡಾಕ್ಟ್ರ್ ಆಗ್ಬೇಕು ಅಂತ ಆಸೆ ಇತ್ತಂತೆ. ಕೇಳ ಮಗ ಆದ್ನಲ್ಲ ಅಷ್ಟೆ.
ಹ್ಮ್, ಅದೆಲ್ಲ ಆಯ್ತಾ? ಮೊಮ್ಮಗ ಮಗ ಆದ್ನಲ್ಲ.
ಅವನಿಗೆ ಪುರ್ಸತ್ತೇ
ಹಾಂ, ನಮ್ಮ ಅತ್ತೆಗೆ ಫೋಟೋ ಬೇಕಂತೆ ಶಾಲೆದು. ಖುಷಿಯವ್ರಿಗೆ ನೋಡಿ ಎಷ್ಟು ಚಂದ ಅಂತ ಕಾಡು ಇದು. ಅಲ್ಲೇ ಹಿಂದ್ಗಡೆ ನೋಡಿ ಇದು ದೇವಸ್ಥಾನ ನೋಡಿ.
ಹಿಂದೆಲ್ಲ ಒಂದು
ಇವರು ನಮ್ಮ ಅತ್ತೆಂದರು ಇಬ್ಬರು ಭಾಳ ಕ್ರಿಯಾಶೀಲರು ಇವರು. ಇವರು ಅಂದರೆ ಇವರಿಗೆ ಈಗ ಈ ದೇವಸ್ಥಾನ ಬಿಲ್ಡಿಂಗ್ ಎಲ್ಲ ಕಟ್ಟಿದಾರಲ್ಲ, ತುಂಬ ಖುಷಿಯಾಗ್ಬಿಟ್ಟಿದೆ. ಹೋದ ವರ್ಷ ಮತ್ತೆ ರಿನೋವೇಷನ್ ಮಾಡಿದ್ದಾರೆ. ಆಮೇಲೆ ಅವ್ರು ಅದ್ರ ನೆನಪೆಲ್ಲ ಹೇಳ್ತಾರಂತೆ. ಜಯತ್ತೆ, ನಿಮ್ಗೆ ಇದು ಎಷ್ಟು ನೆನಪು ಇದೆ ದೇವಸ್ಥಾನದ ಬಗ್ಗೆ?
ದೇವಸ್ಥಾನದ ಬಗ್ಗೆ ಸಾಮಾನ್ಯ ಸುಮಾರು ಈಗ ನಮ್ಮ ಎಪ್ಪತ್ತೇಳು ವರ್ಷ ಆಯ್ತಲ್ಲ, ಸುಮಾರು ಅರವತ್ತ ಆರು ಐವತ್ತ ಐವತ್ತೆರಡರಿಂದ ನಮ್ಗೆ ಈ ನೆನಪುಂಟು.
ಹಾಂ ಹಾಂ ಹಾಂ
ಈ ದೇವಸ್ಥಾನ ಅಂದರೆ ಅಷ್ಟು ಹಳೇದು, ಒಳಗೆ ಹೋದರೆ ಸಗಣಿ ಹಾಕಿ ಸಾರಿಸಲ್ಲ, ಅಲ್ಲಿ ಹಾವೆಲ್ಲ ಇರ್ತಿತ್ತು, ಅಷ್ಟು ಕಷ್ಟ ಆಗ್ತಿತ್ತು, ಅಷ್ಟು ಹೆದರಿಕೆ ಎಲ್ಲ ಆಗ್ತಿತ್ತು.
ಹಾಂ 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 ಹಾಂ
ಆದರೂ ನಾವು ಈ ದೇವಸ್ಥಾನ ಬಂದು ತಂದು ಬ ಸಗಣಿ ಹಾಕಿ ಸಾರಿಸಿ ರಂಗೋಲಿ ಹಾಕಿ ಅಷ್ಟು ಖುಷಿಲಿ ನಾವು ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹಾಂ
ಅಮ್ಮ ಅಮ್ಮನೂ ಸಹ ತುಂಬ ಬ ಇದರಲ್ಲಿ ಬಂದಿದ್ದಾರೆ.
ಭಕ್ತಿ.
ನಮ್ಮ ಅಪ್ಪಯ್ಯ ಎಷ್ಟೇ ಕೆಲಸ ಇದ್ರೂ ಒಳ್ಳೆ ಪೂಜೆ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು ಹತ್ತು ಜನನೂ ಸೇರಿಸ್ಕೊಂಡು ಎಲ್ಲ ಹತ್ತು ಜನನೂ ಈ ದೇವಸ್ಥಾನದಲ್ಲಿ ಎಲ್ಲ ಕೆಲಸ ಮಾಡಿ ನಮ್ಗೆ ಬಹಳ ಖುಷಿ ತರ್ತಿದೆ.
ಹ್ಞೂ ಮತ್ತು ಒಳ್ಳೇದು ಮಾಡಿದೆ ನಮ್ಮ ಫ್ಯಾಮಿಲಿಗಲ್ವ ಈ ದೇವರು.
ನಮ್ಮ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಹತ್ತು ಜನ ನಾವು ಮಕ್ಕಳು ಎಲ್ಲ ಒಟ್ಟಿಗೆ ಸೇರಿ ಇನ್ನೂರು ಜನ ಇದ್ದೇವೆ.
ಹ್ಞೂ
ಎಲ್ಲರಿಗೂ ಚೆನ್ನಾಗಿ ಎಲ್ಲರೂ ಆರೋಗ್ಯವಾಗಿ ಎಲ್ಲ ಓದಿ ಅವ್ರವ್ರ ಕೆಲಸದಲ್ಲಿ ಚೆನ್ನಾಗಿ ಒಳ್ಳೊಳ್ಳೆ ಹೆಸರು ತಗೊಂಡಿದ್ದಾರೆ.
ಹ್ಞೂ ಈಗಂತೂ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಹಾಗೆ
ಇಡೀ ಹೊಸಮನೆ ಕುಟುಂಬ ಅಲ್ಲದೆ ಮತ್ತು ಅದರ ಆಚೆಗಿರೋ ಸ್ನೇಹಿತರು, ಬಂಧುಗಳು, ಊರು ಮನೆಯವರು ಎಲ್ಲರೂ ಸಹಕಾರ ಮಾಡಿ ತುಂಬ ಚೆನ್ನಾಗಿ ದೇವಸ್ಥಾನ ಒಂದು ತಲೆ ಎತ್ತಿದೆ. ಒಂದು ಒಳ್ಳೆ ಫಂಕ್ಷನ್ ಎಲ್ಲ ಬಂದು ಮಾಡ್ಬೋದು, ಎಲ್ಲ ವ್ಯವಸ್ಥೆ ಇದೆ. ಹಸಿರು ಮರಗಳು ನೋಡಿ.
ಎಷ್ಟು ಚಂದ ಅಲ್ಲ,
ಹಾಂ, ಹಿಂಗಿದ ಪರಿಸರ ಎಲ್ಲಿ ಸಿಗುತ್ತೆ? ಪೇಟೆಲೆಲ್ಲ ನಾವು ಬರೀ ದೇವಸ್ಥಾನ ನೋಡ್ತೀವಿ, ಈ ಥರ ವಾತಾವರಣ ಎಲ್ಲ ಎಲ್ಲೂ ಸಿಗೋದಿಲ್ಲ. ಎಷ್ಟು ಏನು ಚೆನ್ನಾಗಿದೆ ರೀ ಅಳಿಲು ಕಣ್ರಿ, ಅಳಿಲು ಅಳಿಲು.
ಅಳಿಲೆ ಅಳಿಲೆ ಬೇರೆ ಥರ.
ಎಂಜಳಿ ಅಂತ.
Big boy
ಇವರೆಲ್ಲ ಟೆಸ್ಟ್ ಮಾಡೋದು ಹಲಸಿನಕಾಯಿ ನೋಡ್ಕೊಂಡು.
ಕರೆಕ್ಟ್ ಆಗಿ ಆ ಫೋಟೋ ತೆಗೆದು ಹಾಕಿದ್ರೆ.
ಏನು ಮರ ಹತ್ತಿ ಹಲಸಿನಕಾಯಿ ಕೆಡಕ್ತೀರಾ?
ಇದಕ್ಕ ಹ್ಮ್ ದೇವ್ರ ದೇವ್ರ ಬನ ದೇವ್ರ
ದೇವ್ರ ಬನ ಅಂದರೆ ಯಾರು ಮುಟ್ಟಲ್ಲ, ಅಂದರೆ ಪ್ರೊಟೆಕ್ಷನ್ ಅಂತ.
ಓ, ಮಾವನ್ ಮನೆ ಇನ್ನ ಸ್ವಲ್ಪ ದೂರ ಇದೆ.
ಅಲ್ಲಿ ಇದು ಅಜ್ಜನ ಮನೆ.
ಇನ್ನು ದೂರ. ಇವೆಲ್ಲ ನಾವು ಆಡು ಬೆಳೆದಿದ್ದು ಅಲ್ಲಿನ ಸ್ವರೂಪ. ಎಷ್ಟು ಕಣ್ಣ ಮುಚ್ಚೆ ಆಡ್ತಿದ್ವಿ ಗೊತ್ತಾ?
ಮೊದಲೆಲ್ಲ ಆ ಕಣ ಇಷ್ಟು ದೊಡ್ಡ ಕಾಣ್ತಾ ಇತ್ತು, ಇವಾಗ
ಇಲ್ಲಿ ಸಂಪಿಗೆ ಮರ ನೆನಪಿದ್ಯಾ ನಿಂಗೆ? ಯಾ ನೋಡು ಸಂಪಿಗೆ ಹಣ್ಣು ಎಲ್ಲ ನೋಡಿ, ಹಣ್ಣೆಲ್ಲ ಆಗಿ ಹಾಳಾಗಿದೆ.
ಅಲ್ಲೊಂದು ನೇರಳೆ ಹಣ್ಣಿನ ಗಿಡ ಐತಲ್ಲ, ಇಲ್ವನೇ ಇವಾಗ ಆ ಕಡೆ ಅದು ಸ್ಕೂಲಿಂದ ಆ ಕಡೆ ತಿರುಗ್ತಾ ಅಲ್ಲೊಂದು ನೇರಳೆ ಹಣ್ಣಿನ ಮರ ಐತೆ.
ಎಲ್ಲ ಹೇಳ ಎಲ್ಲೇ ನಂಗೆ ನೆನ್ ಹೌದಾ, ನೆನಪಿಲ್ಲ. ಇದೇ ನಮ್ಮ ಅಜ್ಜ ಹತ್ತುತ್ತಾ ಇದ್ದಿದ್ದು ಸಂಪಿಗೆ ಮರ. ಎಷ್ಟು ಜನಿಗೆ ಹೂ ಕುಯ್ ಕೊಡ್ತಿದ್ರು ಗೊತ್ತಾ? ಮನೆಗೆ ಬರೋ ಕೆಲಸದವರಿಗೂ ಇರ್ತಿತ್ತು ಪಾಲು. ಈಗ ಈಗ ಸ್ವಲ್ಪ ಸೀಸನ್ನೇ ಅಂದ್ರೆ ಮುಗಿತಾ ಬಂತು. ಒಂದು ಸ್ವರೂಪ ಎಲ್ಲ ಅವ್ರ ಮಕ್ಳಿಗೆ ತೋರಿಸೋದು ನೆನಪು ಅಜ್ಜನ ಮನೆದು.
ಇದು ನಾಗರಕಟ್ಟೆ ನಮ್ಮ ಅಜ್ಜನ ಮನೆದು ನೋಡಿ. ಇದಕ್ಕೆಲ್ಲ ಸುತ್ತ ಬರೋದು, ಪೂಜೆ ಮಾಡೇ ದೇವಸ್ಥಾನಕ್ಕೆ ಹೋಗ್ತಿದ್ರು. ಇದೇ ನಮ್ಮ ಅಜ್ಜನ ಮನೆ, ನಮ್ಮಪ್ಪ ಎಲ್ಲ ಹುಟ್ಟಿ ಬೆಳೆದ ಮನೆ. ಇದು ನಮ್ಮ ಅಜ್ಜನ ಮನೆದು ರಾಟಿ ಬಾವಿ. ಇದು ನಿಂಗೆ ನೆನಪಿದೆಯಾ ಸ್ವರೂಪ?
ಕೆಂಪು ಸಂಪಿಗೆ.
ಕೆಂಟು ಸಂಖ್ಯೆ ಅಲ್ಲ, ನಾಲ್ಕು ಸಂಖ್ಯೆ, ನಾಲ್ಕು ಸಂಖ್ಯೆ.
ನಾಲ್ಕು ಸಂಪಿಗೆ, ನಾಲ್ಕು.
ಇದು ನಮ್ಮ ಅಜ್ಜ ಹತ್ತುತ್ತಾ ಇದ್ರು ಅಂದರೆ ಅದು ಅವಾಗಲೂ ಇದು ಹಿಂಗೆ ಇತ್ತು ಮರ. ನನ್ನ ಮನ್ಸೊಂದು ಇನ್ನೂರು ವರ್ಷ ಇರ್ಬೋದು ಇದಕ್ಕೆ.
ರಿಯಲಿ?
ಹ್ಞೂ
ನಾನು ಅಲ್ಲಿ ಮನೇಲಿ ನೀವು ಇಲ್ಲಿಗೆ ಬಂದಿದ್ದೆ ನಂಗೆ ಗೊತ್ತಿಲ್ಲ, ಅಲ್ಲೇ ಕೂತ್ಕೊಂಡು.
ಹ್ಮ್ ಹೇಳ್ಬೋದಿತ್ತು.
ನೋಡಿದ್ರ ನಮ್ಮಲ್ಲಿ ನಾಯಿ ಹೆಂಗಿದೆ ಅಂತ?
ಹೌದು, ಸೂಪರ್.
ಹೇಗಿದೆ? ಯಾರು ಬರಂಗೇ ಇಲ್ಲ.
ಅದೇ ಅಮೇರಿಕನ್ ಬುಲ್ಲಿ ನೋಡಿದರೆ
ಏ ಅಡಿಕೆಗೆಲ್ಲ ಬೇಕಲ್ಲ.
ಇಲ್ಲ, ನೋಡಿದ್ದೀನಿ, ಚೆನ್ನಾಗಿದೆ.
ಅದಕ್ಕೆ ಆವಾಗ ನಾವು ಕೊಟ್ಟಿದ್ದು ಇಷ್ಟೇ ಸಣ್ಣ ಮರಿಗೆ ಮೂವತ್ತು ಸಾವಿರ ರೂಪಾಯಿ ಒಂದೊಂದು, ಅರವತ್ತು ಸಾವಿರ.
ಅಮೇರಿಕನ್ ಬುಲ್ಲಿ. ಹನ್ನೊಂದು ನಾಯಿ ಇದೆ ನಮ್ಮ ತಮ್ಮನ ಹತ್ರ. ನನ್ನ ಸೋದರತ್ತೆಯ ಅರವತ್ತನೇ ವಿವಾಹ ವಾರ್ಷಿಕೋತ್ಸವದ ದಿನದಲ್ಲಿ ಪೂಜೆಗಳು ಈ ದೇವಸ್ಥಾನದಲ್ಲಿ ನಡೀತು. ಮುಂದಿನ ವಿಡಿಯೋ ನೋಡ್ತಾ ಹೋಗೋಣ. ಧನ್ಯವಾದ.